ಹುಡುಕರ ಸಾಮ್ರಾಜ್ಯದಲ್ಲಿ ಕೆಡಕ ಪುಂಡವಳಿ ಆಗಿ ಬಂದಿರುವ ಬೆಟ್ಟಪ್ಪ ನಾನು ಈ ಹಳ್ಳಿಯ ಒಡೆಯ ಶ್ರೀಮಂತ ನಾಯಕ ಬೆಟ್ಟಪ್ಪ. ಹಳ್ಳಿಯಿಂದ ಎಲ್ಲವರೆಗೂ, ರೌಡಿತನ ಮಾಡುವರೆಲ್ಲರಿಗೂ ಅಪ್ಪ ಈ ಬೆಟ್ಟಪ್ಪ. ದೇಶಕ್ಕೊಬ್ಬನೇ ಪ್ರಧಾನಿ ಎಂಬುವಂತೆ ಈ ರಾಜ್ಯಕ್ಕೊಬ್ಬನೇ ಮುಖ್ಯಮಂತ್ರಿ. ಹಾಗಾದರೆ ಈ ನಾಡಿಗೆ ನಾಳೆ ಮಹಾರಾಜನಾಗಿ ಮೆರೆಯದಿದ್ದರೆ 21ನೆಯ ಕೊಲೆಯಾಗಿ ನಿನ್ನೆ ರಾತ್ರಿ ಹೊತ್ತು ತಂದಿರುವ ಆ ರಘುಪತಿ ಕೊಲೆಯಾಗಲೇಬೇಕು. ಅಂದಾಗ ನಾನಾಗುವೆ ಈ ನಾಡಿಗೆ ಕೋಟ್ಯಾಧೀಶ್ವರ. ಅಂದಾಗ ಅವಳೆಲ್ಲ ವೇದ ಸಂಸ್ಥೆಗಳು ಅಧ್ಯಕ್ಷನಾಗಿ 70 ವರ್ಷದಿಂದ ಅವನು ನನ್ನ ಸ್ನೇಹದ ಸಂಬಂಧದಲ್ಲಿ ಪ್ರೀತಿ ಎಣಿಸಿಕೊಂಡಿರುವ ಅವನೆಲ್ಲ ಆತಿಗೆ ನಾಡಧಿಪತಿಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ಜಟ್ಟೆ ಜಗ ಜಟ್ಟೆ ಬೆಟ್ಟಪ್ಪನೇ ಅಲ್ಲ. ಕಪಾಲೆ.
ಒಂದನೊಂದು ಊರಲ್ಲಿ ಒಬ್ಬ ಹುಡುಗನಿದ್ದನು, ಯಾರಿಗೂ ಹೆದರದಾರಣ ಧೀರನು. ರಾವಣನಂತವನೊಬ್ಬ ಅವನ ಸಾಕುತ್ತಿದ್ದನು. ಕಾರಣ ಹುಡುಗನು ಅನಾಥನು.
ಅದೇನಂತ ಹೇಳಿ ಗೌಡರೇ.
ನಾ ಹೇಳಿದಂತೆ ಆ ರಘುಪತಿ ಅಧಿಕಾರ ಮತ್ತು ಆಜಿಗೆ ಸಹಿ ಹಾಕಿದರೆ,
ಅಷ್ಟೇ ಪ್ರಯತ್ನ ಮಾಡು, ಇನ್ನು ಸಹ ಆಗ್ತಾರಲ್ಲ ಗೌಡರೇ.
ಹಾಗಾದರೆ ಈ ಕ್ಷಣವೇ ಆಡದಲ್ಲಿ ಅಡಗಿರುವ ಆ ಶ್ರೀಮಂತ ನರಕೊಂಡೆಯನ್ನು ಎಳೆದು ತಂದೆ.
ಈ ಕ್ಷಣವೇ ತರ್ತೀನಿ ಗೌಡ್ರಿ ಆ ಕಬ್ಬಿಣ ಕೋಣವನ್ನು. ಗೌಡ್ರಿ, ಆ ಬದರಂಗಿ ಗಾಳಿ ಸಪ್ಪಳವಾಗುತ್ತಿದೆ ಗೌಡರೇ. ಆ ಬದರಂಗಿ ಇಲ್ಲಿಗೆ ಬಂದಂತೆ ಕಾಣುತ್ತಿದೆ. ಈ ಸಮಯ ಕಾಯ್ದು ಮಾಡ್ಕೊಂಡ್ರಿ ನಮ್ಮ ಕೆಲಸವನ್ನು.
ಹೌದಾ? ಈಗೇನು ಮಾಡಬೇಕು ಕಪಾಲೆ?
ಅದಕ್ಕೆ ಭಯಪಡ್ತೀರಿ ಗೌಡರೇ? ನೀವು ಆ ಭಯದ ಬಿಟ್ಟನ್ನು ಬಿಟ್ಟು ಬಿಡಿ, ಅದಕ್ಕೆಲ್ಲ ನಾನಿದ್ದೇನೆ.
ಮೆಚ್ಚಿದೆ ಕಪಾಲೆ, ಮೆಚ್ಚಿದೆ. ಏನು ಬುದ್ಧಿ ಚಾತುರ್ಯಕ್ಕೆ ಮೆಚ್ಚಿದೆ. ಅದೇನು ಮಾಡ್ತೀಯಾ ಮಾಡೋಗು.
ಯಾಕೆ ಭಯಪಡ್ತೀರಿ ಗೌಡರೇ? ಮಾತಿನಲ್ಲಿ ಅವನ ಕೆಲಸವನ್ನು ಮುಗಿಸಿ ಬಿಡುತ್ತೇನೆ.
ನಮಸ್ಕಾರ ಗೌಡ್ರಿ.
ಓಹೋ, ನನ್ನ ಪರಮ ಸ್ನೇಹಿತನ ಮಗ ಸುಧಾಕರ, ಬಾ ಮಗು ಬಾ. ಕಾಲೇಜಿಗೆ ಹೋಗದ ಬಿಟ್ಟು ಇಲ್ಲಿಗೆ ಏಕೆ ಬಂದಿರುವೆ? ನನ್ನ ಹತ್ರ ಏನಾದರೂ ಅರ್ಜೆಂಟ್ ಕೆಲಸವಿತ್ತೆ?
ಮೊನ್ನೆ ಮೈಸೂರಿನಲ್ಲಿ ನಡೆದ ಕೃಷಿ ಮೇಳಕ್ಕೆ ನಿಮ್ಮ ಜೊತೆ ಹೋದ ನಮ್ಮ ತಂದೆಯವರು ಇನ್ನೂ ಮನೆಗೆ ಬಂದಿಲ್ಲ, ಯಾಕೆ ಅಂತ ಕೇಳಲು ಬಂದೆ.
ಏನು ಏನೋ ಇನ್ನೂ ಬಂದಿಲ್ವೇ? ಹೌದು, ನಾವೇ ಬರ ಕೃಷಿ ಮೇಳಕ್ಕೆ ಹೋಗಿದ್ದು ನಿಜ. ಸಮಾವೇಶ ಮುಗಿದ ತಕ್ಷಣ ಕೃಷಿ ಸಚಿವರ ಮನೆಗೆ ಕೈಯಾಗಿ ಬರ್ತಾನಂತ ಹೋದರು. ಆದರೆ ಅವತ್ತು ನಾನು ವಾಪಸ್ ಬಂದು ಬಿಟ್ಟೆ. ಮಂತ್ರಿ ಅವರ ಏನಾಯಿತೆಂಬುದು ನನಗೆ ಗೊತ್ತಿಲ್ಲ. ಕಪಾಲೆ, ಬೇಗನೆ ಸಚಿವರಿಗೆ ಫೋನ್ ಮಾಡ್ತೀನಿ, ಅವರ ತಂದೆ ವಿಷಯವನ್ನು.
ಗೌಡರೇ, ಸಚಿವರ ಫೋನ್ ಸ್ವಿಚ್ ಆಫ್ ಆಗಿದೆ.
ಅಂದಿನಿಂದ ಇಂದಿನವರೆಗೂ ನಮ್ಮ ತಂದೆಯವರು ಫೋನ್ ಸ್ವಿಚ್ ಆಫ್ ಇದೆ. ಏನಾಗಿರ್ಬೇಕಂತ ನಮಗೊಂದು ತಿಳಿತಾನೆ ಇಲ್ಲ ಗೌಡ್ರಿ.
ಅಯ್ಯೋ ಪಾಪ, ಹೀಗಾಗಬಾರದಿತ್ತು. ಇನ್ನು ಮನೆ ಓದುವ ಸಣ್ಣ ಮಕ್ಕಳಿದ್ದೀರಿ. ಪಾಪ ಏನೋ ಅಪಾಯ ಆಯ್ತೆಂಬುದು ನನಗೂ ಗೊತ್ತಿಲ್ಲ. ನನ್ನ ಹತ್ತಿರ ಸಿಕ್ಕಾಪಟ್ಟೆ ಸಾಲ ಮಾಡಿ ದೊಡ್ಡ ಸಂಸ್ಥೆ ಕಟ್ಟಿಬಿಟ್ಟಿದ್ದಾರೆ. ಹಾಗಂತ ಎಂದವರೆಗೂ ನಿಮ್ಮ ತಂದೆ ಹತ್ತಿರ ಹಣ ವಾಪಸ್ ಕೇಳೇ ಇಲ್ಲ. ಅದು ಯಾಕ ಗೊತ್ತೇ? ಅವರ ನನ್ನ ಸ್ನೇಹದ ಸಂಬಂಧ ಅಮರವಾದದ್ದು. ನಿಮ್ಮ ತಂದೆಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಮ ಜೊತೆ ಯಾವ ರಂಗ ಮಾಡ್ಲಪ್ಪ?
ಏನು, ನಮ್ಮ ತಂದೆಯವರು ನಿಮ್ಮ ಕಡೆ ಸಾಲ ಮಾಡಿದ್ದಾರೆ?
ಹೌದು ತಮ್ಮ, ಕೋಟಿಗಟ್ಟಲೆ ಮಾಡಿದ್ದಾರೆ. ಸಣ್ಣವನಾದ ನಿನಗೆ ಹೇಗೆ ತಿಳಿಸಲೆ?
ಬಾಯ್ ಮುಚ್ಚು ಸಾವುಕಾರ, ಬಾಯ್ ಮುಚ್ಚು. ಅರಿಯದ ಹುಡುಗನ ಮುಂದೆ ಹಿರಿದಾದ ಮಾತನ್ನು ಹೇಳಿ ಯಾರ ಮಣಿ ಸ್ಮಶಾನ ಮಾಡ್ಬೇಕಂತಿದೆಯೋ ಬಡವ.
ಆಗಲ್ಲ ಬಜರಂಗೆ, ಸ್ವಲ್ಪ ನನ್ನ ಮಾತು ಕೇಳು.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಇದಲ್ಲ. ಅವನ ಹಣದ ವ್ಯವಹಾರವೆಲ್ಲ ನನಗಲ್ಲದೆ ನಮ್ಮಣ್ಣನಿಗೂ ಚೆನ್ನಾಗಿ ಗೊತ್ತು. ಅದನ್ನು ಬಿಟ್ಟು ಮರ್ಯಾದೆಯಿಂದ ನಮ್ಮಣ್ಣ ಎಲ್ಲಿದ್ದಾನೆ, ಎಲ್ಲಿ ಬಚ್ಚಿಟ್ಟಿದ್ಯಾ ನಿಜ ಹೇಳು. ಇಲ್ಲ ಅಂದರೆ
ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ಊರ ಬಡವ?
ಬಡವ ಎಂದು ಕೂಗುವ ನಿಮ್ಮಂತ ನರಕದ ನಾಯಿಯನ್ನು ರುಂಡವನ್ನೇ ಚಂಡಾಡಿ ಅದಕ್ಕಿಂತ ಮೊದಲೇ ನಿನ್ನ ಜೊತೆ ಹೋಗಿ ನಿನ್ನಿಂದ ಹೇಗೆ ದೂರ ಇದ್ದಾನೆ ಅಂತ ತನಿಖೆ ನಡೆಸಿ ಇದನ್ನು ವರದಿ ರೆಡಿ ಮಾಡಿಸಿ ಬರಿಗಲ್ಲಿಗೆ ಹಸ್ತೇನೆ. ಅದಕ್ಕಿಂತ ಮೊದಲೇ ನೀ ಕರೆ ಹೇಳು, ಇಲ್ಲ ಅಂದರೆ
ಸಂಶಯ ಮಾಡಿ ಸಂಬಂಧ ಹಾಳು ಮಾಡಿಕೊಳ್ಳುವುದೇನೋ ಉತ್ತ ಬಜರಂಗೆ. ನಾನಾಗಲೇ ಎಲ್ಲ ವಿಷಯವನ್ನು ಈ ಸುಧಾಕರಿಗೆ ತಿಳಿಸಿದ್ದೇನೆ. ಹಾಗಂತ ಇವನ ಮೇಲೆ ಅಪಾರವಾದ ನಂಬಿಕೆ ಇದೆ. ಏನೇನು ಬಾಯಿಗೆ ಬಂದಂತೆ ಮಾತನಾಡಿ ನಿನ್ನ ತಾಳ್ಮೆ ಕಳೆದುಕೊಳ್ಳಬೇಡ. ಹೌದು, ನಾವೇ ಬರ ಕೃಷಿ ಮೇಳಕ್ಕೆ ಹೋಗಿದ್ದು ನಿಜ. ಸಮಾವೇಶ ಮುಗಿದ ತಕ್ಷಣ ಕೃಷಿ ಸಚಿವರ ಬಳಿ ಹೋಗಿ ಬರ್ತಾನಂತ ಹೋದರು. ಆದರೆ ಅವತ್ತೇ ನಾನು ವಾಪಸ್ ಬಂದು ಮತ್ತೆ. ಆದರೆ ಆ ವಿಷಯ ನನಗೆ ಗೊತ್ತಿಲ್ಲ. ನಿನಗೊಂದಳೆ ಏನಾದರೂ ಸಂಶಯ ಇದ್ದರೆ ಸಚಿವರ ಮನೆಗೆ ಹೋಗಿ ಎಲ್ಲರೂ ವಿಚಾರಿಸೋಣ ನಡೆಯಿರಿ.
ಸುಧಾಕರ್, ಅನೇಕ ವರ್ಷದಿಂದ ನಿಮ್ಮ ತಂದೆಯವರ ಸ್ನೇಹ ನಮ್ಮ ಗೌಡ ಜೊತೆ ನಿನಗೂ ಚೆನ್ನಾಗಿ ಗೊತ್ತು. ಅಷ್ಟೇ ಅಲ್ಲದೆ ನಿನ್ನನ್ನು ಕೂಡ ಎತ್ತಿ ಆಡಿಸಿದ್ದಾರೆ. ಮೇಲಾದರೂ ನಂಬಿಕೆ ಅಲ್ಲವೇನು ಸುಧಾಕರ್?
ಹೌದು ಹೌದು ಮಾಮ, ಈಗೇನು ಮಾಡೋದು?
ಕೃಷಿ ಸಚಿವರ ಜೊತೆ ಮಾತನಾಡಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಅವರಿವರಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದರೆ ಈ ಬೆಟ್ಟಪ್ಪನ ಅಹಂಕಾರದ ಬೆಟ್ಟವನ್ನು ಜೀವಂತ ಸಮಾಧಿ ಮಾಡಿಬಿಡೋಣ. ಬನ್ನಿ ಸುಧಾಕರ್, ಹೋಗೋಣ.
ಕಪಾಲೆ, ಏ ಕಪಾಲೆ,
ಗೌಡ್ರೆ,
ಹೆಡೆ ತುಳಿದ ಗಾಯವಾದ ಹಾವಿನಂತೆ ರೋಷದಿ ಬುಸಗಡುತ್ತಿರುವ ಬದರಂಗೆ ಹೆಚ್ಚು ಕಡಿಮೆಯಾದರೆ ನಮ್ಮನ್ನು ಕಚ್ಚದೆ ಬಿಡಲಾರ. ಆತನ ಎಳೆ ಎತ್ತಿ ನಿಲ್ಲುವ ಮೊದಲೇ ಆ ರಘುಪತಿ ಎತ್ತಿನ ಸಹಿ ತೆಗೆದುಕೊಂಡು ಆ ರಘುಪತಿ ಕೊಲೆ ಇಲ್ಲೇ ಆಗಲೇಬೇಕು. ಹೋಗು ಕಪಾಲೆ, ಹೋಗು. ಆ ನೆಲಮನೆಯಲ್ಲಿ ಅಡಗಿರುವ ಆ ಬಡಪಾಯನ್ನು ಎಳೆದು ತಂದು ಬಾ.
ಈಗಲೇ ತರ್ತೇನೆ ಗೌಡ್ರೆ ಆ ಕೊಪ್ಪಿದ ಕೋಣವನ್ನು.
ಎಡೆ ತುಳಿದ ಗಾಯವಾದ ಹಾವಿನಂತೆ ಆಸೆ ದುರಾಸೆ. ಅಲಲಲಲಲ, ಶ್ರೀಮಂತನಾಗಬೇಕೆಂಬ ಲಾಲಾಸೆ ಬದರಂಗೆ ಅತಿಯಾದ ಬಲವನ್ನು ಹೊಂದಿರುವ ಈ ಬೆಟ್ಟಪ್ಪನ ಮುಂದೆ ಆರಾಡೆ ನನ್ನನ್ನ ಜಯವಂತ ಸಮಾಧಿ ಮಾಡ್ತೀಯಾವಗಳೇ? ಆಗಲೇ ನೋಡೋಣ. ಈ ಯುದ್ಧದಲ್ಲೇ ನಾನೇ ಗೆದ್ದು ನಂತರ ನನಗೆ ಜಿದ್ದು ಹಾಕಿ ಹೋದ ಆ ನಿನ್ನ ಸಂಸಾರವನ್ನು ನೊಚ್ಚ ನೋಡ ಮಾಡಿ ಅದೇ ರೊಚ್ಚಿನ ನನ್ನನ್ನು ಕೊಚ್ಚಾಕಿ ದೊಡ್ಡ ಬೋಧೆ ಮಾಡಿ ಈ ನಾಡಿಗೆ ನಾನೇ ಮಹಾರಾಜನಾಗಿ ಮೆರೆಯದಿದ್ದರೆ ಏ ಹುಚ್ಚ ಕಪಾಲೆ.
ತಗೊಳ್ಳಿ ಗೌಡರೇ, ಆ ನಿಮ್ಮ ಸ್ನೇಹದ ಕುರಿಯನ್ನು ನಿಮಗೆ ಹೇಗೆ ಬೇಕಾಗುತ್ತೆ ಎಂದು ಬಿಸಾಡಬೇಡಿ.
ರಘುಪತಿ, ನನ್ನ ಹಳೆಯ ಸ್ನೇಹಿತ ಅಂತ ಮರ್ಯಾದೆಯಿಂದ ಹೇಳ್ತೇನೆ. ಈಗ ನಿನ್ನ ಅಧ್ಯಕ್ಷ ಸ್ಥಾನ ನನಗೆ ಬಿಟ್ಟುಕೊಡು.
ನಾಚಿಗೆಟ್ಟವನೇ, ಹಳೆಯ ಸ್ನೇಹಿತೆ ಅಂತ ಯಾವ ಬಾಯಿಂದ ಮಾತನಾಡುತ್ತಿರುವೆ? ಸ್ನೇಹ ಸಂಬಂಧ ಅಂದ್ರೆ ಜೀವಕ್ಕೆ ಜೀವ ಕೊಡುವುದು, ಆದರೆ ಈ ನಿನ್ನ ಸ್ನೇಹ ಪ್ರಾಣ ತೆಗೆಯುವುದು. ನಿನಗೆ ಅಧಿಕಾರದ ಆಸೆ ಇದ್ದಿದ್ರೆ ಅವತ್ತೇ ಅಧ್ಯಕ್ಷನಕ್ಕೆ ರಾಜೀನಾಮೆ ಕೊಟ್ಟು ನಿನ್ನನ್ನು ಅಧ್ಯಕ್ಷನಾಗಿ ಮಾಡಿಬಿಡುತ್ತಿದ್ದೆ. ಆದರೆ ನೀನು ನನ್ನನ್ನು ಈ ಸ್ಥಿತಿಗೆ ತಂದು ಮಾನ ಪ್ರಾಣ ತೆಗೆಯುವಷ್ಟು ಕ್ರೂರಿಯಾದಲ್ಲ, ನೀನು ಮನುಷ್ಯನೇ ಅಲ್ಲ.
ರಾಕ್ಷಸಂತಿಯ ಅಂದರೂ ಪರವಾಗಿಲ್ಲ, ಬೇಗನೆ ಈ ರಾಜೀನಾಮೆ ಪತ್ರಕ್ಕೆ ಸಹಿ ಹಾಕಿ ಮುಂದಿನ ಅಧ್ಯಕ್ಷ ಈ ಬೆಟ್ಟಪ್ಪ ಅಂತ ಅಪ್ಪಣೆ ಕೊಡು. ಕಪಾಲೆ, ಬೇಗನೆ ಸಹಿ ತೆಗೆದುಕೋ ಈ ಬೆಳಕುಂಡ ಹತ್ರ.
ಸಹಿ ಮಾಡಿ ಇಲ್ಲಿ.
ಎಲ್ಲ ಲುಚ್ಚ ಬೆಟ್ಟ, ಮುಗಿಯಿತೇನೋ ನಿನ್ನ ಕೆಲಸ. ಬೇಗ ಬಿಟ್ಟು ಬಿಡು ನನ್ನನ್ನು. ನನ್ನ ಒಬ್ಬನೇ ಮಗ, ಒಬ್ಬಳೇ ಮಗಳು ಅನ್ನ ನೀರಿಲ್ಲದೆ ನರಳುತ್ತಿದ್ದಾರೆ. ಬೇಗ ಬಿಟ್ಟು ಬಿಡ ನನ್ನನ್ನು.
ಎಲ್ಲ ಮಗನೆಲ್ಲ ವೇಳೆಯ ಈ ಬೆಟ್ಟಪ್ಪನ ಕೆಲಸ. ಅನ್ನ ನೀರಲ್ಲಿ ಎತ್ತುವ ನನ್ನ ಇಬ್ಬರ ಮಕ್ಕಳು ಜೀವನ ಪರ್ಯಂತ ನಗಬೇಕಾದರೆ ನನ್ನ ನಿನ್ನ ಜಂಟಿಯಲ್ಲಿರುವ 40 ಎಕರೆ ಶುಗರ್ ಫ್ಯಾಕ್ಟರಿಗೆ ಸಹಿ ಹಾಕಿದ್ದೇನೆ ಎಂದು ಅಪ್ಪಣೆ ಕೊಡು. ಇಲ್ಲವಾದರೆ ಆ ನಿನ್ನ ಇಬ್ಬರ ಮಕ್ಕಳು ಜೀವನ ಪರ್ಯಂತ ಕಣ್ಣೀರಿನಲ್ಲಿ ಕೈ ತೊಳೆಯಬೇಕಾಗುತ್ತದೆ. ಎಚ್ಚರದಿಂದ ಕೇಳ.
ಆ ಮೋಸಗಾರ ಬೆಟ್ಟ, ಇದಕ್ಕೂ ಕೈ ಹಾಕಿ ಬಿಟ್ಟೆಯ? ನಿನ್ನನ್ನು ನನ್ನ ಒಡ ಹುಟ್ಟಿದ ತಮ್ಮನೆಂದು ತಿಳಿದಿರುವೆ, ಆದರೆ ನೀನು ನಂಬಿಕೆ ದ್ರೋಹಿ. ನಾನು ಸಹಿ ಮಾಡಲಾರೆನು.
ಸಹಿ ಹಾಕದಿದ್ದರೆ ಜನರಲ್ಲಿ ಯಾರು ನಿನ್ನ ಪ್ರಾಣ.
ಆಸ್ತಿ ಆಸೆಗಾಗಿ ಪರಮ ಸ್ನೇಹಿತರ ಪ್ರಾಣ ತೆಗಿತೀಯ. ಆ ಕೃಷ್ಣ ಸುಧಾಮರ ಚರಿತ್ರೆಯನ್ನು ನೀನು ತಿಳಿದಿದ್ದನ್ನು ಮರೆತಿರುವೆಯ? ನನ್ನ ಸಹಾಯದಿಂದಲೇ ಅನೇಕ ಸಂಪತ್ತು ಸಾಧನೆ ಮಾಡಿ ಶ್ರೀಮಂತನಾಗಿ ನನಗೆ ಈ ಶಿಕ್ಷೆ ಕೊಡುತ್ತೀಯ? ಛೇ, ತಾರೋ ಬಾಂಡನ್ನ.
ನಿನ್ನ ಸ್ನೇಹಕ್ಕಿಂತ ನನ್ನ ಶ್ರೀಮಂತಿಕೆ ದೊಡ್ಡದಲ್ಲ. ಯಾಕೆ ಆಸ್ತಿ ಹೊಲ ಅಂತ ಬಡ್ಕೋತಿದ್ದೀಯ? ನೀನು ಒಬ್ಬ ನಮ್ಮ ಅಪ್ಪ ಹುಟ್ಟಿದ ಕಿರಿಮಗಂತ ತಿಳಿದು ಸಹಿ ಮಾಡ್ತೇನೆ. ಕಾರು ಆ ಪತ್ರಾಳ. ಇದರ ಪರಿಣಾಮ ನೀವು ಮುಂದೆ ಅನುಭವಿಸಲೇಬೇಕು.
<laughs> ನಾನಿನ್ನ ಈಗ ಜೀವಂತವಾಗಿ ಬಿಟ್ಟರಲ್ಲವೇ, ನಾನು ಪಶ್ಚಾತ್ತಾಪ ಪಡುವುದ ಕಪಾಲೇ.
ಬೇಗ ಇವನ ಕಥೆಯನ್ನು ಮುಗಿಸಿಬಿಡಿ ಗೌಡರೇ. ಇಲ್ಲ ಅಂದರೆ ಈ ಸುದ್ದಿ ನಾಡಿಗೆ ಹಬ್ಬಿ ಯುದ್ಧದ ಬೇಟೆ ಶುರುವಾಗುತ್ತದೆ ಗೌಡರೇ.
ಎಂತ ಮೋಸದ ಮಾತಾಡತ್ತಾರಲೇ, ಆರಾಮ್ ಕೋರ್ರಿ.
<laughs> ಇದು ಮೋಸದ ಮಾತಲ್ಲ ಗೆಳೆಯ, ಹಾಸುವಕ್ಕಾಗಿ ಬೆಳೆಬೇಕಾದ ವಿಷಯ.
ಏನ
ಸತ್ಯನಾದ
ಸುಧಾಕರ್, ನೀನು ನನ್ನ ಕೊಂದು ಬೀಗುತ್ತಿರಬಹುದು, ಆದರೆ ಮುಂದೊಂದು ನಿನ್ನ ಕೊಂದು ರಕ್ತ ಕುಡಿಯುವ ದಿನ ಬಂದೇ ಬರುತ್ತದೆ. ಎಂಟು ಕುರಿಗೆ ಹಾಲು ಕುಡಿದು ಇಡೀ ಗಂಡು ಗಚ್ಚಿ ಹಾಕಿ ಇಡೀ ಕುಸ್ತಿ ಕನಕ್ಕೆ ಶೆಡ್ಡು ಬಾರಿಸಿ ಬಜರಂಗಿ ಅವತಾರವೆತ್ತಿ ಹಳ್ಳಿ ಹುಡುಗ ಬೆಳ್ಳಿ ಕಡೆಯಂತೆ ಮಿಂಚಿ ಬರೋ ಆ ನನ್ನ ಬಜರಂಗಿ ನಿನ್ನನ್ನು ದೇವರ ಹರಕೆ ಬಿಟ್ಟ ಕೋಲದಂತೆ ಅಟ್ಟ ಓಡಾಡಿಸಿ ಕಡಿದು ನಿನ್ನ ಬಿಸಿ ರಕ್ತ ಕುಡಿಯದೇ ಬಿಡಲಾರೆ. ನೆನಪಿರಲಿ ಬಜರಂಗಿ.
ಕಪಾಲೆ, ಬೇಗನೆ ಈ ಶವವನ್ನು ನೆಲಮನೆಗೆ ಹಾಕಿ ಮುಚ್ಚಿಬಿಡು. ಈ ವಿಷಯ ನಮ್ಮಿಬ್ಬರ ಬಿಟ್ಟು ಮತ್ತಾರಿಗೂ ತಿಳಿಯಬಾರದು.
ಹಾಗೆ ಮಾಡುತ್ತೇನೆ.
ನೋಡ್ರಿ, ಏನಿದೆಲ್ಲ ಈ ರಘುಪತಿಯ ಕೆಲಸ?
ಅದು ಅದು ಎಡವಟ್ಟಾಗಿ ಹೋಯ್ತು ಮುನಿರತ್ನ.
ಪರಮ ಸ್ನೇಹಿತನನ್ನು ಕೊಂದದ್ದು ಮಹಾಪರಾಧವಲ್ಲವೇ?
ಅಪರಾಧ ನಿಜ. ನೀನು ನನ್ನವನಾಗಿ ಕೊನೆ ತನಕ ಈ ವಿಷಯವನ್ನು ಬಚ್ಚಿಟ್ಟುಕೊಂಡು ನನ್ನೊಂದಿಗೆ ಪರಮ ಸ್ನೇಹಿತನಾಗಿ ಬೆಳೆದರೆ ನನ್ನ ಸರ್ವ ಆಸ್ತಿಯಲ್ಲೂ ಸಮಪಾಲು ಕೊಡುವೆ. ಓಕೆನಾ?
ಓಕೆ ಓಕೆ, ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿರುವುದು ಅದೇ.
ಮಣಿರತ್ನ, ಹಾಗಾದರೆ ಬನ್ನಿ ಒಳಗಡೆ, ಅಲ್ಲೇ ಕೊಡ್ತೇನೆ ಪಾರ್ಟಿನ. ಕಪಾಲೆ, ಈ ಶವವನ್ನು ನೆಲಮಣಿಗೆ ಹಾಕಿ ಮುಚ್ಚಿಬಿಡು.
ಆಯ್ತು ಗೌಡರೇ, ಹಾಗೆ ಮಾಡುತ್ತೇನೆ.